ಕೆಸವೆ ದಂಟು, ಇದು ಬಾಳೆ ದಿಂಡು ಎಳೆದು, ಇದನ್ನು ಯೂಸ್ ಮಾಡಿ ಕಿಡ್ನಿಗೆ ಭಾರಿ ಒಳ್ಳೆಯದು, ರಾಮ ಬಾಣ ಇದ್ದಂಗೆ ಇದು ಒಳ್ಳೆ ಇದಿರ್ತೈತೆ. ನೋಡಿ, ನಿಮಗೆ kidney problem ಇರೋರು, ಹೊಸದಾಗಿ ಬಂದಿರೋರು ಇವೆರಡು ಬಳಸಿ. ಇದು ನಿಮಗೆ ಸಾಧ್ಯ ಆಗಲಿಲ್ಲ ಅಂದರೆ ಇವಾಗ ನಿಮ್ಮ ಮನೆಯವ್ರಿಗೆ ಹೆಂಗಸ್ರಿಗೆ ಕೇಳ್ರಿ, ಕೆಸವೆ ದಂಟಿನ ಉಳ್ಸೊಪ್ಪು ಮಾಡ್ತೀರಾ ಅಂತ. ಪ್ರತಿಯೊಬ್ಬರು ಮಾಡ್ತಾರೆ. ಇದನ್ನು 2 ತಿಂಗಳಿಗೆ ಒಂದ್ಸರಿ, 6 ತಿಂಗಳಿಗೆ ಒಂದ್ಸರಿ, ವರ್ಷಕ್ಕೆ ಒಂದ್ಸರಿ ತಿಂತಲೇ ಇದ್ದಾರೆ. ನಾವು ತಿಂತೀವಿ. ಇದನ್ನು ತಿಂದರೆ ನಿಮಗೆ 90% ನಿಮಗೆ ಗುಣ ಆಗುತ್ತೆ. ಇದರಲ್ಲಿ ಮಿಕ್ಕಿ ಮೀರಿದಾಗೋದಿಲ್ಲ ಅಂದರೆ ಏನೋ ಡಾಕ್ಟ್ರ್ ಕಡೆ ಪ್ರಯತ್ನ ಪಡಿ. ಬಾಳೆ ದಿಂಡು ಅಂದರೆ ಎಳೆದು ಇದನ್ನು ತಗೊಂಡು ಪಲ್ಯ ಮಾಡಿ ಇದನ್ನು ಸಾಕಷ್ಟು ನೀವು ಯಾವ ರೀತಿ ಬೇಕಾದ್ರೂ ತಿನ್ಬೋದು. ಅಂದರೆ ನೀವು kidney problem ಇರೋರು ಎಲ್ಲರೂ ಮಾಡ್ಬೋದು. ಒಳ್ಳೆ ಇದು ಎನರ್ಜಿ ಬರುತ್ತೆ, ಶರೀರಕ್ಕೂ ಎನರ್ಜಿ ಇದೆ, ಕಿಡ್ನಿಗೂ ಒಳ್ಳೆಯದು, ಎಲ್ಲಕ್ಕೂ ಒಳ್ಳೆ, ಫುಡ್ಗೂ ಒಳ್ಳೆಯದು. ಇದನ್ನು ಪಲ್ಯ ಮಾಡ್ಕೊಂಡು, ಸಾರು ಮಾಡ್ಕೊಂಡು, ಕೂಟ್ ಮಾಡ್ಕೊಂಡು ಎಲ್ಲ ತಿಂತೀವಿ, ನಾವು ತಿಂತೀವಿ. ತಿರ್ಗಾ ನಿಮಗೆ ಇದನ್ನು ಬೇಕು ಅಂದರೆ ಫಸ್ಟು ಯೂಸ್ ಮಾಡಿರಿ. ನಿಮಗೆ ಫಸ್ಟಿಗೆ ಪ್ರಾಬ್ಲಮ್ ಬರುತ್ತಲ್ಲ, ಅವಾಗ ಯೂಸ್ ಮಾಡಿದರೆ ಭಾರಿ ಒಳ್ಳೇದು. ಇದು ಬಂದ ಮೇಲೆ ಯೂಸ್ ಮಾಡಿದರೆ ಒಟ್ಟು ಟೈಮ್ ತಗೊತೈತೆ. ಫಸ್ಟಿಗೆ ಯೂಸ್ ಮಾಡ್ಕೊಂಡ್ರೆ ಭಾರಿ ಒಳ್ಳೆಯದು, ಚೆನ್ನಾಗಿರುತ್ತೆ. ತಿಂದ್ಕೊಂಡು ನೀವು ಇದನ್ನು ಫುಲ್ಲು ಇದರಲ್ಲಿ ಆಗಲಿಲ್ಲ ಅಂದರೆ ಆಸ್ಪತ್ರೆಗೆ ಹೋಗ್ರಿ. ಯಾಕೆ ಸುಮ್ಮನೆ ದುಡ್ಡುಗಳೆಲ್ಲ ವೇಸ್ಟ್ ಮಾಡ್ಕೊತೀರಾ? ಇದೆಲ್ಲ ಇದು ಮಾಡ್ಕೊಂಡು ನಿಮಗೆ ಏನೋ ಹಂಗೂ ನಮಗೆ ಇದು ಬೇಡಪ್ಪ ಅಮ್ಮಂಗಿದ್ರೆ ನಿಮ್ಮ ಇದು ನಮ್ಮ ಇದರಲ್ಲಿ ನಮ್ಮ ಒಳಾಂಗ ಜನ ಏನಿದೆ ಅವರಿಗೆ ಭಾರಿ ಒಳ್ಳೆಯದು. ಯಾಕಂದರೆ ಅವರು ದುಡ್ಡಿನವ್ರು ಇರ್ತಾರೆ, ದುಡ್ಡಿಲ್ದವ್ರು ಇರ್ತಾರೆ. ಅವರಿಗೆ ನಮಗೇನಾಗ್ತದೆ, ನಮಗೆ ಈಜಾಗುತ್ತೆ ಇದು. ದುಡ್ಡಿಂದ ಕಮ್ಮಿ ಇರೋರಿಗೆ. ತಿರ್ಗಾ ಇದು ಕೆಸವೆ ದಂಟು, ಇದು ತಿಂಗಳಿಗೆ ಒಂದ್ಸರಿ, 2 ತಿಂಗಳಿಗೆ ಒಂದ್ಸರಿ, 6 ತಿಂಗಳಿಗೆ ಒಂದ್ಸರಿ ಪ್ರತಿಯೊಬ್ಬರು ತಿಂತಾರೆ. ಇದು ನಮ್ಮ ತಾತ ಮುತ್ತಾತ, ಇದೆಲ್ಲ ಈಚೆಗೆ ಬಂದಿರೋದು. ನಮ್ಮ ತಾತ ಮುತ್ತಾತ ಕಾಲದಿಂದಲೂ ಇದನ್ನು ಯೂಸ್ ಮಾಡವ್ರೆ. ಅವತ್ತು ಹೇಳಿ ನಮ್ಮ ತಾತನ ಹೇಳೋದು, ಕಿಡ್ನಿಗೆ ಈ ನರಕ್ಕೂ ಒಳ್ಳೇದಪ್ಪ ಇದು ಸಾಂಬಾರು ಅಂತ. ಇದು 3 ದಿನ 4 ದಿನ ಮಾಡ್ಕೋಬೋದು. ಏನು ಮಾಡ್ತಾರೆ, ಎಲ್ಲ ಕಡೆ ನೀರಿರೋ ಕಡೆ ಬೆಳೀತೈತೆ.
ಎಲ್ಲಿ ಬೆಳೆಯುತ್ತೆ ಇದು ಜಾಸ್ತಿ?
ಹಳ್ಳದ ಜಾಗ, ಕೆರೆ ದಂಡೆ, ತಿರ್ಗಾ ಮನೆಗಳು ತವ ಒಂದು ಸ್ವಲ್ಪ ನೀರು ಪಾರಿದ್ರೆ ಅಲ್ಲಿ ಹಾಕೊಂಡು ಬೆಳೆಸ್ಕೋಬೋದು. ಹಾಕೊಂಡು ಬೆಳೆಸ್ಕೊಂಡ್ರೆ ಇದಕ್ಕೆ ಉಳ್ಸೊಪ್ಪು ಅಂತ ಮಾಡ್ತಾರೆ. ಇದಕ್ಕೇನು ಅವರು ಟೇಸ್ಟ್ ಕಾಮತ್ಕೆ ಏನಂತಾರೆ, ಎಣ್ಣೆ ಹಾಕ್ತಾರೆ. ಎಣ್ಣೆ ಹಾಕ್ಬಾರ್ದು, ತುಪ್ಪ ಹಾಕೊಳ್ಳಿ, ಶರೀರಕ್ಕೂ ಒಳ್ಳೆಯದು. ಅದರಲ್ಲಿ ಏನೇ ಕಲ್ಮಶ ಇದ್ರೂ ಆ ಕಲ್ಲು ಇರುತ್ತೆ ಕಿಡ್ನಿ ಒಳಗೆ, ಅದನ್ನು ಈಸಿಯಾಗಿ ತಗೊಂಡೋಗುತ್ತೆ. ಎಲ್ಲ ಯೂಸ್ ಮಾಡೋರು. ಈಗ ಇದು ಯಾವ ಥರದ ಗಬ್ಬು ಎಲ್ಲ ತಿನ್ಕೊಂಡು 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 ಕಿಡ್ನಿಗೆ ಫುಲ್ ಮಾಡ್ಕೊಂತಾರೆ. ಈ ನಮಗೆ ನಮ್ಮೂರಲ್ಲೇ ಇದರಲ್ಲೇ ನಾವು ಇದ್ರ ಖಾಲಿ ಆಗಿರೋರು ಬೇಜಾನ್ ಜನ ಇದ್ದಾರೆ. ವಾರಗಟ್ಟಲೆ ತಿನ್ಬೋದು. ಒಂದು ದಿನ ಉಳ್ಸೊಪ್ಪು ಮಾಡಿದರೆ 3 ದಿನ 4 ದಿನ ಇದೇನು ವೇಸ್ಟ್ ಆಗೋದೇ ಇಲ್ಲ. ಬಿಸಿ ಮಾಡು, ತಿನ್ನು. ತುಪ್ಪ ಹಾಕಬೇಕು, ಎಣ್ಣೆ ಹಾಕಬಾರ್ದು. ಎಣ್ಣೆ ಹಾಕೊಂಡ್ರೆ ಒಂದು ಸಮಸ್ಯೆ ಬರುತ್ತೆ. ತುಪ್ಪ ಹಾಕೊಂಡ್ರೆ ನಿಮಗೆ ಒಂದು ವಾರಗಟ್ಟಲೆ ಮಾಡಿಕೊಂಡ್ರು ಏನು ಸಮಸ್ಯೆನೇ ಬರಲ್ಲ. ಕೆಸವೆ ದಂಟು ಉಳ್ಸೊಪ್ಪು ಬೆಂಕಿ ಅಂತ ಸಹ ಇದರಲ್ಲಿ ಇವಾಗ ಕೋಳಿ ಅಂತೀವಲ್ಲ, ಕೋಳಿ ಕಲ್ಲು ತಿಂದರು ಕರಗಿಸ್ತೈತೆ ಅಂತೀವಲ್ಲ, ನಾವು ಕಲ್ಲು ಕರ್ಗದ್ ನೋಡಲ್ಲ, ಆದರೆ ಅದು ಸ್ಮೂತಾಗಿ ಎನರ್ಜಿಯಿಂದ ಅದು ಲೆಟ್ರಿನ್ ಮಾಡ್ತೈತೆ. ಅದೇ ಥರ ಯಾವುದೇ ಕಲ್ಲು ಇರಲಿ, ಕಿಟ್ಟ ಇರಲಿ, ಎಲ್ಲ ಕ್ಲೀನ್ ಮಾಡಿಬಿಡ್ತೈತೆ.
ಚೆನ್ನಾಗಿ ಒಳ್ಳೆ ಇದು ಅವತ್ತಿನ ಕಾಲದಿಂದನೂ ಐತಿದು. ಯಾರನ್ನ ಹೇಳೋರಂಗೆ ಗೊತ್ತಿಲ್ಲ, ನನಗೆ ಅನಿಸಿದ್ದು ಯೂಸ್ ಆಗುತ್ತೆ, ಇದನ್ನು ಮಾಡ್ಕೊಳ್ಳಿ. ಇದರಲ್ಲಿ ಹೂವನೂ ಬರುತ್ತಲ್ಲ ಕಾಯಿ ಮುಂಚೆ, ಅದು ಭಾರಿ ಒಳ್ಳೇದು.
ಹ್ಮ್ ಹ್ಮ್.
ಅದು ಪಲ್ಯ ಮಾಡಿದರೆ ಭಾರಿ ಟೇಸ್ಟ್ ಆಗಿರ್ತತೆ, ಬರೀ ಅದನ್ನೇ ತಿನ್ಬೇಕು ಅನಿಸ್ತತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾವು ತಿಂದಿದ್ದೀವಿ ಸಾಕಷ್ಟು. ಜನಕ್ಕೆ ಯೂಸ್ ಆಗಲಿ ಅಂತ ಮಾಡ್ತೀವಿ. ನಾವೇನು ಮೊಬೈಲಾಗ ಕಾಣಿಸ್ಕೋಬೇಕು ಅಂತ ನಮ್ಗೇನು ಇದಿಲ್ಲ. ಇದು ನಮ್ಗೆ ಅಮ್ಮಮ್ಮ ದೇಶ ನಾವು ಕಾಣಿಸ್ಕೊಂಡು ಏನು ಮಾಡಬೇಕಾಗತ್ತೆ. ಜನಕ್ಕೆ ಯೂಸ್ ಮಾಡ್ಕೊಳ್ಳಿ, ಭಾರಿ ಒಳ್ಳೇದಾಗುತ್ತೆ.